ಉಗ್ರ ಶಾರಿಕ್ ಧರ್ಮಸ್ಥಳದಲ್ಲಿ ಕುಕ್ಕರ್ ಬ್ಲಾಸ್ಟ್ ಪ್ಲಾನ್ ವಿಚಾರವಾಗಿ ಶಿವಮೊಗ್ಗದಲ್ಲಿ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಮಾಧ್ಯಮಗಳಿಗೆ ಮಾತನಾಡಿದ್ದಾರೆ. ತೀರ್ಥಹಳ್ಳಿ ಮೂಲದ ಉಗ್ರ ಶಾರಿಕ್ ಉಗ್ರ ಸಂಘಟನೆಗಳೊಂದಿಗೆ ಸೇರಿ ಯೋಜನೆ ರೂಪಿಸಿದ್ದಾನೆ. ನಾನು ಆಗ ಹೋಮ್ ಮಿನಿಸ್ಟರ್ ಆಗಿದ್ದೆ. ಇಡಿ ಆಗ ಆತನ ಅಕೌಂಟ್ನಲ್ಲಿದ್ದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿಯನ್ನ ಮುಟ್ಟುಗೋಲು ಹಾಕಿಕೊಂಡಿತ್ತು. ಎಲ್ಲ ನೋಡಿದಾಗ ಭಯಭೀತಿ ಆಗ್ತದೆ. ಇನ್ನು ಧರ್ಮಸ್ಥಳ ದೇವಾಲಯ ಬ್ಲಾಸ್ಟ್ ಮಾಡಲು ಹೊರಟಿರೋದು ಆಶ್ಚರ್ಯ ತಂದಿದೆ. ಇದರ ಹಿಂದೆ ಭಯೋತ್ಪಾದನಾ ಜಾಲವಿದೆ ಎಂದು ತಿಳಿತಾ ಇದೆ. ಇದಕ್ಕೆ ಸರಿಯಾಗಿ ನಗರ ನಕ್ಸಲರು ಕೂಡ ಈ ಜಾಲವನ್ನ ಸರಿಯಾಗಿ ಕತೆ ಕಟ್ಟಿದ್ದಾರೆ. ಸರ್ಕಾರ ಇದನ್ನ ಸರಿಯಾಗಿ ಡೀಲ್ ಮಾಡಬೇಕಾಗಿದೆ. ಧರ್ಮಸ್ಥಳದ ವಿರುದ್ಧ ದೊಡ್ಡ ದೊಡ್ಡ ಸಂಸ್ಥೆಗಳು ನಿಂತಿರೋದು ಬೆಳಕಿಗೆ ಬಂದಿದೆ. ಇನ್ನು ಧರ್ಮಸ್ಥಳ ಹಿಂದೂಗಳ ಶ್ರದ್ಧಾ ಕೇಂದ್ರವಾಗಿದೆ. ಇದೆಲ್ಲದರ ಹಿಂದೆ ಭಯೋತ್ಪಾದನಾ ಚಟುವಟಿಕೆ, ವಿದೇಶಿ ಫಂಡಿಂಗ್ ಕೂಡ ಇದೆ ಅಂತ ಹೇಳಿದರು. ಇನ್ನು ಧರ್ಮಸ್ಥಳ ಪ್ರಕರಣದಲ್ಲಿ ಇಪ್ಪತ್ತು ಇಪ್ಪತ್ತೈದು ವಕೀಲರು ಕೆಲಸ ಮಾಡ್ತಾ ಇದ್ದಾರೆ. ಇವರೆಲ್ಲ ಹಣ ಯಾರು ನೀಡ್ತಿದ್ದಾರೆ ಅಂತ ಪ್ರಶ್ನಿಸಿದ್ರು. ಇನ್ನು ಈ ವಕೀಲರಿಗೆ ಯಾರು ಫೀಸ್ ನೀಡ್ತಿದ್ದಾರೆ, ಯಾರು ಫಂಡಿಂಗ್ ಮಾಡ್ತಿದ್ದಾರೆಂಬ ಜಾಲ ತಿಳಿಯಬೇಕಾಗಿದೆ. ಇದರ ಹಿಂದೆ ದೊಡ್ಡ ಜಾಲವೇ ಇದೆ ಅಂತ ಟೀಕಿಸಿದ್ರು.
ಮಾಡಿದ್ದು, ಆದರೆ ಅದು ಕಮ್ಮಿ ಫಿಕ್ಸ್ ಮಾಡಿದ ಮೇಲೆ ಅಲ್ಲೇ ಬ್ಲಾಸ್ಟ್ ಆಗಿರೋಂಥದ್ದು.
ಖಂಡಿತ ಸರ್, ನಾನು ಅವತ್ತು ಹೋಮ್ ಮಿನಿಸ್ಟರ್ ಆಗಿದ್ದೆ.
ಇಡೀ ತನಿಖೆ ಭಯ.
ಆ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಆಗಿರ್ತಕ್ಕಂಥದ್ದು. ಶಾರಿಕ್ಕು ಇವತ್ತು ತೀರ್ಥಹಳ್ಳಿಯವನು. ಇಡೀ ಹೇಳಿದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಅವನ ಅಕೌಂಟ್ನಲ್ಲಿ ಇದ್ದಂಥದ್ದನ್ನ ಮುಟ್ಟುಗೋಲು ಹಾಕ್ಕೊಂಡಿದ್ದಾರೆ. ಇವನ್ನೆಲ್ಲ ನೋಡಿದಾಗ ಭಯಭೀತಿ ಆಗ್ತದೆ. ಧರ್ಮಸ್ಥಳ ಪ್ರಕರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಧರ್ಮಸ್ಥಳ ಪ್ರಕರಣದಲ್ಲಿ ಯಾರೋ ಕೊಲೆ ಆಗಿದೆ, ಅದೇ ಅದನ್ನ ಧರ್ಮಸ್ಥಳ ದೇವಸ್ಥಾನವನ್ನೇ ಬ್ಲಾಸ್ಟ್ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು.
ಅದಲ್ಲ, ಧರ್ಮ ಅದು ಧರ್ಮಸ್ಥಳ ಬ್ಲಾಸ್ಟ್ ಮಾಡಕ್ಕೆ ಹೊರಟು.
ಎಲ್ಲದರ ಹಿಂದೆ ಒಂದು ಭಯೋತ್ಪಾದಕರ ಜಾಲ ಇದೆ ಅನ್ನುವಂಥದ್ದು ಇತ್ತೀಚೆಗೆ ಎಲ್ಲರಿಗೂ ಕೂಡ ಗೊತ್ತಿದೆ. ಇದಕ್ಕೆ ಸರಿಯಾಗಿ ಈ ನಗರ ನಕ್ಸಲರು ಕೂಡ ಇದನ್ನು ಜಾಲವನ್ನು ಸರಿಯಾದಂಥ ಒಂದು ಕತೆ ಕಟ್ಟಿ ಏನೋ ಒಂದು ಮಾಡಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಈ ಬಗ್ಗೆನೂ ಕೂಡ ಸರ್ಕಾರ ಎಚ್ಚರಿಕೆಯಿಂದ ಡೀಲ್ ಮಾಡಬೇಕು. ಇದರ ಹಿಂದಕ್ಕೆ ಭಯೋತ್ಪಾದನಾ ಚಟುವಟಿಕೆಯ ದೊಡ್ಡ ದೊಡ್ಡ ಸಂಸ್ಥೆಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾವೆ ಧರ್ಮಸ್ಥಳದ ವಿರುದ್ಧ. ಧರ್ಮಸ್ಥಳ ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರ ಮತ್ತು ಧರ್ಮಸ್ಥಳದ ಹೆಗಡೆಯವ್ರನ್ನ ಲಿಂಕ್ ಮಾಡುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಇದು ಖಂಡಿತವಾಗೂ ಖಂಡನಾರ್ಹ ಇದು. ಯಾಕಂದರೆ
ಸರ್, ವಿದೇಶಿ ಫಂಡಿಂಗ್ ಆಗ್ತಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಿದೆ.
ಇದರ ಹಿಂದಕ್ಕೆ ಭಯೋತ್ಪಾದನಾ ಚಟುವಟಿಕೆ, ವಿದೇಶಿ ಫಂಡಿಂಗು, ನೀವು ಎಷ್ಟು ಜನ ಅಡ್ವೊಕೇಟ್ ಇದ್ದಾರೆ, ಅವ್ರಿಗೆ ಯಾರೆಲ್ಲ ಫೀಸ್ ಕೊಡ್ತಾ ಇದ್ದಾರೆ, ಇಪ್ಪತ್ತು ಇಪ್ಪತ್ತೈದು ಜನ ಅಡ್ವೊಕೇಟ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಯಾರು ಫಂಡಿಂಗ್ ಮಾಡಿದ್ದಾರೆ? ಇದಕ್ಕೆ ಒಂದು ದೊಡ್ಡ ಜಾಲವೇ ಇದೆ. ಹಿಂದೂ ಶ್ರದ್ಧಾ ಕೇಂದ್ರಗಳ ಭಂಗ ಮಾಡಬೇಕು ಅನ್ನುವಂಥ ಒಂದು ಚಟುವಟಿಕೆ ಈ ದೇಶದಲ್ಲಿ ಏನು ನಡೀತಾ ಇದೆ, ಅದರ ಪ್ರಕಟೀಕರಣ ಇವತ್ತು ಧರ್ಮಸ್ಥಳದಲ್ಲಿ ಆಗ್ತಾ ಇದೆ. ಇದನ್ನು ನಾನು ಖಂಡಿಸ್ತೇನೆ. ಸರಿಯಾದಂಥ ತನಿಖೆ, ಯಾರು ಮುಸುಕುದಾರಿ ಬರ್ತಾ ಇದ್ದಾನಲ್ಲ ಅವನ ಹಿನ್ನೆಲೆ ಏನು, ಅವನು ಯಾರು ಎತ್ಕಟ್ತಾ ಇದ್ದಾರೆ, ಅವನಿಗೆ ಫಂಡಿಂಗ್ ಯಾರು ಅವರವರಿಗೆ ಮಾಡ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಬರಬೇಕಾಗಿದೆ. ಅವರಿಗೆ ಯಾರ್ದೋ ಕೊಲೆ ಆಗಿದೆ ಅದನ್ನು ಭೇದಿಸ್ಬೇಕು ಅನ್ನೋದಕ್ಕಿಂತ ಧರ್ಮಸ್ಥಳದ ಅಭಿವೃದ್ಧಿಯನ್ನು ಹಾಳು ಮಾಡಬೇಕು. ಧರ್ಮಸ್ಥಳ ಗ್ರಾಮ ಇದು ಹೆಗಡೆಯವರು ಯಾರು ವೀರೇಂದ್ರ ಹೆಗಡೆಯವರು ಇದ್ದಾರೆ, ಅವ್ರನ್ನ ಇದಕ್ಕೆ ಲಿಂಕ್ ಮಾಡಬೇಕು ಅನ್ನುವಂಥ ವ್ಯವಸ್ಥಿತವಾದಂಥ ಪಿತೂರಿ ಏನು ನಡೀತಾ ಇದೆ, ಇದು ನಡಿಬಾರ್ದು. ಇದ್ರ ಹಿಂದಕ್ಕೆ ಏನು ಜಾಲ ಇದೆ ಅದನ್ನು ಭೇದಿಸುವಂಥ ಪ್ರಯತ್ನ ಮಾಡಬೇಕು. ಅವ್ರು ಹೇಳಿದಂಥ ಅಧಿಕಾರಿಯನ್ನೇ ಹಾಕುವಂಥದ್ದು, ಅವ್ರು ಹೇಳಿದ ರೀತಿಯಲ್ಲಿ ನಡೆಯುವಂಥದ್ದು. ನಮಗೆ ಆ ಇತ್ತೀಚೆಗೆ ಇತ್ತೀಚಿನ ದಿವಸದಲ್ಲಿ ಅದು ಫ್ರೀಯಾಗಿ ಎನ್ಕ್ವೈರಿ ನಡೀಲಿಕ್ಕೆ ಬಿಡಬೇಕಾಗಿತ್ತು. ಆದರೆ ಇವತ್ತು ಅದನ್ನು ನೋಡಿದ್ರೆ ಯಾರ್ದೋ ನಿರ್ದೇಶನ ಪ್ರಕಾರ ಎನ್ಕ್ವೈರಿ ನಡೀತಾ ಇದೆ ಅಂತೇಳಿ ಹೇಳಿ ಅನಿಸುತ್ತೆ. ಹಾಗಾಗಬಾರ್ದು.
ಯೂಟ್ಯೂಬರ್ ಮೇಲೆ ಹಲ್ಲೆ ನಡೆಯುತ್ತೆ.
ಹಾಂ, ಯೂಟ್ಯೂಬರ್ಗಳು ಕೂಡ ಮಾಡಬಾರ್ದು ಮಾಡಿದ್ದಾರೆ. ಅಲ್ಲಿ ಸುಮ್ಮನೆ ಬಿಡಬೇಕಾಗಿತ್ತು. ಇವ್ರು ಬಂದ್ಕೊಂಡು ತಲೆಹರಟೆ ಮಾಡ್ತಾ ಇದ್ದಾರೆ. ಧರ್ಮಸ್ಥಳವನ್ನು ಅವಹೇಳನ ಮಾಡುವಂಥ ಏನು ಕೆಲಸ ನಡೀತಾ ಇದೆ, ಇದು ಕೂಡ ಅಲ್ಲಿ ಶಾಂತಭಂಗ ಆಗಲಿಕ್ಕೆ ಕಾರಣ ಆಗ್ತಾ ಇದೆ. ಮೊನ್ನೆ ಇದನ್ನು ನಮ್ಮ ಮೀಡಿಯಾ ಪರ್ಸನ್ ಮೇಲೂ ಕೂಡ, ಕ್ಯಾಮ್ರಾಮನ್ ಮೇಲೆ, ಇವ್ರ ಮೇಲೆ ಭಾಳ ದೊಡ್ಡ ಹಲ್ಲೆ ನಡೆದಿದೆ. ಇದನ್ನು ಕೂಡ ಎನ್ಕ್ವೈರಿ ಮಾಡಬೇಕು ಮತ್ತು ಕೇಸ್ ದಾಖಲಾತಿ ಮಾಡ್ಕೊಂಡು ಅಂಥ ಶಕ್ತಿಗಳು ಅಲ್ಲಿ ಹತ್ತಿರ ಬರದಿದ್ದ ಹಾಗೆ ನೋಡ್ಕೊಳ್ಬೇಕು. ಒಂದು ಸರಿಯಾದಂಥ ತನಿಖೆ ಬರಲಿ, ದೋಷಮುಕ್ತ ಆಗಲಿ ಅಂತೇಳಿ ಹೇಳಿ ನಾನು ಈ ಸಂದರ್ಭ ಇದನ್ನ ಹಗರಣ ಏನು ಮಾಡ್ತಾ ಇದ್ದಾರೆ ಇದರಿಂದ ಮುಕ್ತವಾಗಲಿ, ಅದರ ಅನುಮಾನವನ್ನು ಕೆರಳಿಸುವಂಥ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ಹಿನ್ನಡೆ ಆಗಲಿ ಅಂತ ನಾನು ಹಾರೈಸ್ತೇನೆ.
ಸರ್, ಈಗ ಹೆಗ್ಡೆ ಅವರು ರಾಜ್ಯಸಭಾ ಮೆಂಬರ್ ಆದ್ಮೇಲೆ ಜಾಸ್ತಿ ಟಾರ್ಗೆಟ್ ಆಗ್ತಿದ್ದಾರೆ ಧರ್ಮಸ್ಥಳ.
ಸರ್, ಎಲ್ಲ ರೀತಿಯಿಂದನೂ ನೀವು ಹೆಗಡೆಯವರು ಮಾಡಿರ್ತಕ್ಕಂಥ ಕೆಲಸ, ಒಂದು ಸರ್ಕಾರ ಮಾಡುವಂಥ ಕೆಲಸ ನನ್ನ ನನ್ನ ತಾಲೂಕಿನಲ್ಲಿ ನನ್ನ ಕ್ಷೇತ್ರದಲ್ಲಿ ಮಾಡಿದ್ದಾರೆ ಸರ್. ಒಂದು ಇಪ್ಪತ್ತು ಕೆರೆಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ. ನಮ್ಮ ಸರ್ಕಾರದಲ್ಲಿ ದುಡ್ಡು ಇರಲಿಲ್ಲ. ಸಾಮಾನ್ಯ ಎಸ್ ಸಿ ಎಸ್ ಟಿ ಆದಿಯಾಗಿ ಕೂಲಿಕಾರ ಹೆಣ್ಣು ಮಕ್ಕಳಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬಿದ್ದಾರೆ. ಇವತ್ತು ಅವ್ರು ಮನಸ್ಸು ಮಾಡಿದ್ರೆ ಐದು ಲಕ್ಷ ತರ್ತಾರೆ, ಎರಡು ಲಕ್ಷ ತರ್ತಾರೆ ಸಂಘಗಳ ಕಡೆಯಿಂದ. ಇಂಥ ಒಂದು ಆತ್ಮಾಭಿಮಾನ, ಸ್ವಾಭಿಮಾನ, ಒಂದು ಕ್ರಾಂತಕಾರಕವಾದಂಥ ಒಂದು ಸಾಮಾಜಿಕ ಬದಲಾವಣೆಯನ್ನು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಂದಿದೆ. ಈ ಹಿನ್ನೆಲೆಯನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಇವೆಲ್ಲವನ್ನೂ ನಾಶ ಮಾಡಿ ಏನೋ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ. ಆ ಹಿನ್ನೆಲೆ ಏನು ಅಂತೇಳಿ ಹೇಳಿ ಎನ್ಕ್ವೈರಿ ಆಗಬೇಕಾಗ್ತದೆ.
Thank you sir.